ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನಾನು ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ನಾಳೆ ಅಕ್ಷಯ ತೃತೀಯ ದಿನ ಇರೋದ್ರಿಂದ ನಾನು ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ಅಂತ ಗೋಲ್ಡ್ ಶಾಪ್ಗೆ ಹೋಗಿ ಏನು ತೊಗೊಂಡು ಬಂದೆ ಅನ್ನೋದನ್ನು ತಿಳಿಸ್ತಾ, ಜೊತೆಗೆ ನಾಳೆ ಅಕ್ಷಯ ತೃತೀಯ ದಿನ ಏನೆಲ್ಲ ಮಾಡಿದ್ರೆ ಭಗವಂತನ ಅನುಗ್ರಹನ ನಾವು ಪಡ್ಕೋಬಹುದು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಕಳೆದ ವಿಡಿಯೋದಲ್ಲೇ ಹೇಳಿದ್ದೀನಿ, ಅಕ್ಷಯ ತೃತೀಯ ದಿನ ರಾಯರಿಗೆ ಗಂಧಲೇಪನ ಸೇವೆನ ಮಾಡಬೇಕು. ಮನೇಲಾದರೂ ಮಾಡಿ, ಇಲ್ಲ ನಿಮ್ಮೂರಲ್ಲಿರುವಂಥ ರಾಯರ ಮಠಗಳಲ್ಲಿ ಹೋಗಿ ಗಂಧಲೇಪನ ಸೇವೆಯಲ್ಲಿ ನಿಮ್ಮ ಕೈಲಾದಷ್ಟು ಸಹಾಯನ ಮಾಡಿ, ನೀವು ಕೂಡ ಗಂಧಲೇಪನ ಸೇವೆಯಲ್ಲಿ ಭಾಗವಹಿಸಿ ರಾಯರ ಅನುಗ್ರಹನ ಪಡ್ಕೊಬೋದು. ಸೂರ್ಯದೇವ ದ್ರೌಪದಿಗೆ ಅಕ್ಷಯ ಪಾತ್ರೆನ ಕೊಟ್ಟಂತಹ ದಿವಸ ಅಕ್ಷಯ ತೃತೀಯ ದಿವಸ. ಆ ದಿನ ಮನೆಗೆ ಯಾವುದೇ ಹೊಸ ವಸ್ತುಗಳನ್ನ ತಂದ್ರೂ ಅಕ್ಷಯ ಆಗುತ್ತೆ ಅನ್ನೋ ಒಂದು ವಾಡಿಕೆ ನಮ್ಮೆಲ್ಲರಲ್ಲೂ ಇದೆ. ಜೊತೆಗೆ ಅವತ್ತೊಂದು ದಿನ ಯಾವುದೇ ಹೊಸ ಕೆಲಸಗಳನ್ನ ಶುರು ಮಾಡಿದ್ರೂ ಕೂಡ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಕೂಡ ನಮ್ಮಲ್ಲಿ ಇದೆ. ಇದ್ರ ಜೊತೆಗೆ ಈ ವಿಷಯನ ನಾವು ನೆನ್ಪು ಮಾಡಿಕೊಳ್ಳೇಬೇಕು. ಶ್ರೀಕೃಷ್ಣ ಪರಮಾತ್ಮ ಮತ್ತು ಸುಧಾಮನ ಗೆಳೆತನ. ಸುಧಾಮ ಕಡೂ ಬಡವ ಆಗಿರ್ತಾನೆ, ಆದರೂ ಕೂಡ ಒಂದು ದಿನನೂ ಕೃಷ್ಣನ ಹತ್ರ ಹೋಗಿ ತನ್ನ ಕಷ್ಟನ ಹೇಳ್ಕೋಬೇಕು ಅಂತ ಅಂದ್ಕೊಂಡಿರಲ್ಲ. ಆದರೆ ವಿಧಿ ಇಲ್ಲದೆ ಹೆಂಡತಿ ಒತ್ತಾಯದ ಮೇರೆಗೆ ಒಂದು ದಿನ ಶ್ರೀಕೃಷ್ಣನ ಹತ್ರ ಬರ್ತಾನೆ, ತನ್ನ ಕಷ್ಟ ಎಲ್ಲ ಹೇಳ್ಕೋಬೇಕು ಅಂತ. ಶ್ರೀಕೃಷ್ಣ ಪರಮಾತ್ಮನಿಂದ ಅತಿಥಿ ಸತ್ಕಾರನ ಸ್ವೀಕಾರ ಮಾಡಿದ್ದ ಸುಧಾಮ ತನ್ನ ಯಾವ ಕಷ್ಟನೂ ಶ್ರೀಕೃಷ್ಣ ಪರಮಾತ್ಮನ ಬಳಿ ಹೇಳ್ಕೊಳ್ಳಲ್ಲ. ಆದರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಯಾರ ಮನಸ್ಸಲ್ಲಿ ಏನಿದೆ ಅನ್ನೋದು ಗೊತ್ತಿರುತ್ತಲ್ವ. ಹಾಗಾಗಿ ಸುಧಾಮನ್ ಎಲ್ಲ ಕಷ್ಟಗಳನ್ನು ತಿಳ್ಕೊಂಡು ಅವನು ಅಂದರೆ ಶ್ರೀಕೃಷ್ಣ ಪರಮಾತ್ಮ ಸುಧಾಮನ್ಗೆ ಹರಿಸ್ತಾನೆ, ನಿನ್ನ ಕಷ್ಟಗಳೆಲ್ಲ ಕಳೆದು ಅಭಿವೃದ್ಧಿ ಯಶಸ್ಸು ಅನ್ನೋದು ನಿನ್ನ ಜೀವನದಲ್ಲಿ ಅಕ್ಷಯ ಆಗಲಿ ಅಂತ ಸುಧಾಮನ್ಗೆ ಶ್ರೀಕೃಷ್ಣ ಪರಮಾತ್ಮ ಆಶೀರ್ವಾದ ಮಾಡಿದಂತಹ ದಿವಸ. ಹಾಗಾಗಿ ಆ ದಿನ ನಾವು ಲಕ್ಷ್ಮೀ ದೇವಿನ ಎಷ್ಟು ಪೂಜಿಸ್ತೀವೋ ಹಾಗೆ ಶ್ರೀಕೃಷ್ಣ ಪರಮಾತ್ಮನ್ನು ಕೂಡ ವಿಶೇಷವಾಗಿ ಪೂಜೆ ಮಾಡೋದ್ರಿಂದ ನಾವು ಭಗವಂತನ ಅನುಗ್ರಹನ ಪಡ್ಕೋಬಹುದು. ಇನ್ನು ಅಕ್ಷಯ ತೃತೀಯ ದಿವಸ ಚಿನ್ನನೇ ಖರೀದಿ ಮಾಡಬೇಕು. ಚಿನ್ನ ಖರೀದಿ ಮಾಡಿದ್ರೆ ಲಕ್ಷ್ಮೀ ತಾಯಿ ಒಲಿತಾಳೆ, ಹೆಚ್ಚಾಗುತ್ತೆ ಐಶ್ವರ್ಯ ಅನ್ನೋದು ತುಂಬ ಜನರ ಮನಸ್ಸಲ್ಲಿ ಇರುತ್ತೆ. ಆ ರೀತಿ ಏನೂ ಇಲ್ಲ. ಚಿನ್ನ ಖರೀದಿ ಮಾಡೋದಕ್ಕೆ ಸಾಧ್ಯ ಆದರೆ ಮಾತ್ರ ಖರೀದಿ ಮಾಡಬೇಕು. ಚಿನ್ನ ಖರೀದಿ ಮಾಡಬೇಕು ಅಕ್ಷಯ ತೃತೀಯ ದಿವಸ ಅಂತ ಹೇಳಿ ಸಾಲ ಸೋಲ ಮಾಡಬಾರ್ದು. ಯಾಕಂದರೆ ಅವತ್ತೊಂದು ದಿನ ನಾವೇನೇ ಮಾಡಿದ್ರೂ ಹೆಚ್ಚುತ್ತೆ. ಫಾರ್ ಎಕ್ಸಾಂಪಲ್, ನೀವು ಸಾಲ ಮಾಡ್ತೀರಾ ಚಿನ್ನ ತೊಗೊಳೋದಕ್ಕೆ ಅಂತ ಅಂದರೆ ವರ್ಷ ಪೂರ್ತಿ ಸಾಲಗಳು ಹೆಚ್ಚಾಗ್ತಾನೆ ಇರುತ್ತೆ. ಸಾಲ ಮಾಡಿ ಚಿನ್ನ ತಗೊಳ್ಳೋದ್ರಿಂದ ಲಕ್ಷ್ಮಿ ಕೂಡ ಒಲಿಯಲ್ಲ.
ನಿಮ್ಮ ಕೈಲಿ ಸಾಧ್ಯ ಇದ್ದರೆ ಮಾತ್ರ ಆ ದಿನ ಚಿನ್ನ ತೊಗೋಬೋದು, ಬೆಳ್ಳಿ ತೊಗೋಬೋದು. ಇಲ್ಲ ಅಂದರೆ ಅದಕ್ಕೆ ಬದಲಾಗಿ ದವಸ ಧಾನ್ಯಗಳನ್ನ ತರ್ಬೋದು, ಉಪ್ಪು ತರ್ಬೋದು, ಕವಡೆಗಳನ್ನ ತರ್ಬೋದು. ಗ್ರಂಥಿ ಅಂಗಡಿಯಿಂದ ಕಮಲದ ಬೀಜಗಳನ್ನ ತಂದು ದೇವ್ರ ಮನೇಲಿಟ್ಟು ಪೂಜೆನ ಮಾಡ್ಬೋದು. 200 ರುಪೀಸ್ ಇಲ್ಲ ಅಂದರೆ 300 ರುಪೀಸ್ನ ಕೊಟ್ಟರೆ ಸಿಲ್ವರ್ ಕಾಯಿನ್ ಸಿಗುತ್ತೆ ಲಕ್ಷ್ಮಿದು, ಅದನ್ನು ಕೂಡ ತಂದಿಟ್ಟು ದೇವ್ರ ಮನೇಲಿ ಪೂಜೆನ ಮಾಡ್ಬೋದು. ಓದುವಂತಹ ಮಕ್ಕಳಿದ್ರೆ ಮನೇಲಿ ಅವತ್ತೊಂದು ದಿನ ಬುಕ್ನ ಖರೀದಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಸರಸ್ವತಿ ದೇವಿ ರೂಪ ಅಲ್ವಾ ಬುಕ್ಕು, ಸೊ ವಿದ್ಯಾಭ್ಯಾಸ ಅನ್ನೋದು ಮಕ್ಕಳಲ್ಲಿ ಹೆಚ್ಚುತ್ತೆ. ಹೀಗೆ ನಮ್ಗೆ ಏನು ಅನುಕೂಲ ಆಗುತ್ತೆ ಅದನ್ನು ತಂದು ದೇವ್ರ ಮುಂದೆ ಇಟ್ಟು ಪೂಜೆನ ಸಲ್ಲಿಸ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ರಾಯರಲ್ಲಿ ಬೇಡ್ಕೋಬೇಕು, ಆರೋಗ್ಯ ಕೊಡಿ, ನೆಮ್ಮದಿ ಕೊಡಿ ಅಂತ. ಮನುಷ್ಯನಿಗೆ ಆರೋಗ್ಯ ನೆಮ್ಮದಿ ಅನ್ನೋದು ಮುಖ್ಯ. ಹಾಗಾಗಿ ರಾಯರ ಹತ್ರ ಬೇಡ್ಕೊಳ್ತಾ ಗಂಧಲೇಪನನ ಮಾಡಿ ನಾಳೆ ನಮಗೆ ಆರೋಗ್ಯ ನೆಮ್ಮದಿ ಅನ್ನೋದನ್ನು ಕರುಣಿಸಿ ರಾಯರೇ ಅಂತ. ಆರೋಗ್ಯ ನೆಮ್ಮದಿ ಒಂದಿದ್ದರೆ ಎಲ್ಲವೂ ಇದ್ದ ಹಾಗೆ. ರಾಯರು ನಮಗೆ ಮತ್ತು ದೇವ್ರಿಗೆ ಕೊಂಡಿಯಾಗಿದ್ದಾರೆ. ಹಾಗಾಗಿ ನಾವು ಮೊದಲು ರಾಯರಿಗೆ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ನಂತರ ಶ್ರೀಕೃಷ್ಣ ಪರಮಾತ್ಮ ಹಾಗೆ ಮಹಾತಾಯಿ ಲಕ್ಷ್ಮಿ ಹತ್ರ ನೀವು ಬೇಡ್ಕೋಬಹುದು. ಏನಾದರೂ ಈ ವರ್ಷ ನಿಮ್ಮ ಮನಸ್ಸಲ್ಲಿ ಏನೋ ತಗೋಬೇಕು ಅನ್ನೋ ಆಸೆ ಇದ್ದು ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂದರೆ ರಾಯರ ಪಾದಕ್ಕೆ ಹಾಕಿ, ನನಗೆ ಈ ಥರ ಇಷ್ಟ ಇದೆ ಅಪ್ಪ, ಮುಂದಿನ ಬಾರಿ ಅಕ್ಷಯ ತೃತೀಯ ಬರೋ ದಿನ ಅದನ್ನು ತಗೊಳ್ಳೋ ಅಂಥ ಒಂದು ಶಕ್ತಿನ ಕೊಡಿ ಅಂತ ಬೇಡ್ಕೊಳ್ಳಿ, ಖಂಡಿತ ಕೊಟ್ಟೆ ಕೊಡ್ತಾರೆ. ಇಲ್ಲ ಏನೋ ಒಂದು ನಿಮ್ಮದು ಕಷ್ಟ ಇದೆ ಅಂದರೆ ಅದನ್ನು ಕೂಡ ರಾಯರ ಹತ್ರ ಬೇಡ್ಕೊಳ್ತಾ ಗಂಧಲೇಪನನ್ನು ಮಾಡಿ ಖಂಡಿತ ಆ ಕಷ್ಟ ಕೂಡ ರಾಯರು ಪರಿಹಾರ ಮಾಡ್ತಾರೆ. ನಾನು ಯಾವುದೇ ವ್ರತಗಳನ್ನ ಮಾಡ್ತಿಲ್ಲ, ಆದರೆ ಪ್ರತಿ ಗುರುವಾರನೂ ಹಬ್ಬದ ರೀತಿ ನನ್ನ ಕೈಲಾದಷ್ಟು ಸೇವೆನ ಮಾಡ್ತೀನಿ. ನನ್ನ ಪಾಲ್ಗೆ ಯಾವ ಹಬ್ಬ ಹರಿದಿನಗಳು ಕೂಡ ದೊಡ್ಡದಲ್ಲ ಗುರುವಾರದ ಮುಂದೆ. ಆ ಭಾವನೆಯಿಂದ ಅಷ್ಟು ಶ್ರದ್ಧಾ ಭಕ್ತಿಯಿಂದ ರಾಯರಿಗೆ ಸೇವೆನ ಸಲ್ಲಿಸ್ತಾ ಬರ್ತಿದ್ದೀನಿ. ಇವತ್ತಿನ ದಿನದವರೆಗೂ ರಾಯರು ಎಲ್ಲ ರೀತಿಲೂ ಎಲ್ಲ ಕಡೆಗಳಿಂದನೂ ಒಳ್ಳೆಯದನ್ನೇ ಮಾಡ್ತಾ ಬಂದಿದ್ದಾರೆ. ತುಪ್ಪದಿಂದನೇ ದೀಪ ಹಚ್ಚಿ ರಾಯರಿಗೆ ಗುರುವಾರ ನಿಮ್ಮ ಕಷ್ಟಗಳನ್ನ ಹೇಳ್ಕೋಬೇಕು ಅಂತ ಏನಿಲ್ಲ. ಎಲ್ಲಿ ಕೂತಿರ್ತೀರಾ, ಎಲ್ಲಿ ನಿಂತಿರ್ತೀರಾ, ಯಾವುದೇ ಸಮಯದಲ್ಲಿ ನಿಮಗೆ ಕಷ್ಟಗಳು ಬಂದ್ರೂ ಅದನ್ನು ರಾಯರಿಗೆ ಮನಸ್ಸಿಗೆ ನಾಟಬೇಕು ನಾವು ಹೇಳೋ ಮಾತು. ಆ ರೀತಿ ನಿಮ್ಮ ಕಷ್ಟಗಳನ್ನ ರಾಯರ ಮುಂದೆ ತೋಡ್ಕೊಂಡಾಗ ಖಂಡಿತ ರಾಯರು ನಿಮ್ಮನ್ನ ಕೈ ಹಿಡಿತಾರೆ. ರಾಯರ ಮೇಲೆ ನಂಬಿಕೆ ಅನ್ನೋದು ಇರಬೇಕು. ಇತ್ತೀಚೆಗಷ್ಟೇ ನಮ್ಮ ಮನೆಯವ್ರ ಫ್ಯಾಮಿಲಿಲಿ ಶ್ರೀಮಂತ ಶಾಸ್ತ್ರ ಫಂಕ್ಷನ್ ಇತ್ತು. ಆ ಫಂಕ್ಷನ್ಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿ ಈ 7 ಸಿಲ್ವರ್ ಗ್ಲಾಸ್ಗಳನ್ನ ನಾವು ಗಿಫ್ಟ್ ಮಾಡಿದ್ದು. ಆ ಗಿಫ್ಟ್ನ ನಾನು ನಮ್ಮೂರಿಂದ ತೊಗೊಂಡು ಹೋಗಿದ್ದೆ. ಯಾಕೆ ನಾನೇ ನಮ್ಮೂರಿಂದ ತೊಗೊಂಡು ಹೋಗಿದ್ದೆ ಅಂತ ಅಂದರೆ, ನನ್ನ ಮಗಳು ಆರತಿ ಫಂಕ್ಷನ್ ಟೈಮಲ್ಲಿ ನನ್ನ ಸಿಸ್ಟರ್ಸ್ಗೆ ಮತ್ತು ನನ್ನ ಹಸ್ಬೆಂಡ್ ಸಿಸ್ಟರ್ ಬ್ರದರ್ಗೆ ನಾವು ರಿಟರ್ನ್ ಗಿಫ್ಟ್ ಅಂತ ಸಿಲ್ವರ್ ಕಪ್ಗಳನ್ನ ಕೊಟ್ಟಿದ್ದು. ಆ ಕಪ್ಗಳು ತುಂಬ ಚೆನ್ನಾಗಿತ್ತು. ಹಾಗಾಗಿ ಅವರೆಲ್ಲರೂ ಹೇಳಿದ್ರು, ನಿಮ್ಮೂರಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ, ನೀನೇ ತೊಗೊಂಡು ಬಂದುಬಿಡು ಅಂತ. ಸೊ ನಾನು ನಮ್ಮೂರಲ್ಲಿರುವಂತಹ ಗೋಲ್ಡ್ ಶಾಪ್ಗೆ ಹೋಗ್ಬಿಟ್ಟು ಅಂಗಡಿಯವ್ರನ್ನ ಕೇಳಿದ್ದೆ, ನನಗೆ ಈ ರೀತಿ 7 ಗ್ಲಾಸ್ಗಳು ಬೇಕು, ನಾನು ಹೇಳ್ದಷ್ಟೇ ಗ್ರಾಮ್ಗೆ ಮಾಡಿಕೊಡ್ತೀರಾ ಅಂತ. ಅವರು ಕೂಡ ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿ ಬಂದಿತ್ತು ಫಿನಿಶಿಂಗ್. ಅಷ್ಟು ಮಾತ್ರ ಅಲ್ಲ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು. ತಂದು ಮೊದಲನೇ ದಿನ ನಾನು ರಾಯರ ಮುಂದೆ ಆ ಗ್ಲಾಸ್ಗಳನ್ನ ಇಟ್ಟು ಫೋಟೋನ ತೊಗೊಂಡು ರಾಯಪ್ಪನಿಗೆ ಹೇಳಿದ್ದೆ, ನಮ್ಮನೇಲಿ ಪ್ರತಿ ಗುರುವಾರ ನಿಮಗೆ ಅಭಿಷೇಕ ಮಾಡೋದ್ರಿಂದ ನನಗೂ ಈ 7 ಗ್ಲಾಸ್ಗಳು ಬೇಕೇ ಬೇಕು, ನಾಳೆನೇ ತೊಗೋಬೇಕು ಅಂತ ಅನ್ನಿಸ್ತಿತ್ತು ಅದನ್ನು ನೋಡಿದಾಗ. ಬಟ್ ಫೋಟೋಸ್ ಮಾತ್ರ ತೊಗೊಂಡು ಇಟ್ಕೊಂಡಿದ್ದೆ. ಅವತ್ತೊಂದು ದಿನ ನನಗೆ ತೊಗೊಳ್ಳೋ ಅಂಥ ಪರಿಸ್ಥಿತಿ ಇರಲಿಲ್ಲ. ಆದರೆ ನಾನು ರಾಯರಿಗೆ ಗ್ಲಾಸ್ಗಳನ್ನ ತೋರಿಸಿ ಹೇಳಿದ್ದೆ, ನಿಮ್ಮ ಅಭಿಷೇಕಕ್ಕೆ ಈ ಗ್ಲಾಸ್ಗಳು ಬೇಕೇ ಬೇಕು, ತಗೊಳ್ಳೋ ಅಂಥ ಶಕ್ತಿನ ನನಗೆ ಕೊಡಬೇಕು ನೀವು, ನಿಮಗೋಸ್ಕರ ಕೇಳ್ಕೊಳ್ತಿದ್ದೀನಿ ಅಂತ ಹೇಳಿದ್ದೆ. ಹೇಗೋ ರಾಯರು ತಗೊಳ್ಳೋ ಅಂಥ ಶಕ್ತಿನ ಕೊಟ್ಟರು. ನಿನ್ನೆ ನಾನು ನನ್ನ ಮಗಳು ಗೋಲ್ಡ್ ಶಾಪ್ಗೆ ಹೋಗಿದ್ದು. ಹೋಗುವಾಗ ನಮ್ಮನೇಲಿ ಸಿಲ್ವರ್ ದೀಪ ಇತ್ತೀಚೆಗಷ್ಟೇ ಮುರಿದೋಗಿತ್ತು. ಜೊತೆಗೆ ರಾಯರಿಗೆ ಅಂತ ನಾನು ಪ್ರತಿನಿತ್ಯ ಒಂದು ಬೆಳ್ಳಿ ಕಪ್ಪಲ್ಲಿ ನೀರು ತುಂಬಿಡ್ತೀನಿ, ನೆಕ್ಸ್ಟ್ ಡೇ ನಾನೇ ಕುಡಿತೀನಿ. ಆ ರೀತಿ ರಾಯರ ಮುಂದೆ ನೀರಿಟ್ಟು ಕುಡಿಯೋದ್ರಿಂದ ನೀವು ಗ್ಲಾಸಲ್ಲೇ ಇಡಿ, ಗಾಜಿನ ಗ್ಲಾಸಲ್ಲಿ ಇಡಿ, ಮಡಕೆಲಿ ಇಡಿ, ನಿಮಗೆ ಅನುಕೂಲ ಆಗುವಂತಹ ಪಾತ್ರೆಯಲ್ಲಿ ರಾಯರ ಮುಂದೆ ನೀರಿಟ್ಟು ನೆಕ್ಸ್ಟ್ ಡೇ ನೀವು ಕುಡಿಯೋದ್ರಿಂದ ನಿಮ್ಮಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ದೂರ ಆಗುತ್ತೆ. ಇಲ್ಲ ಅಂದರೆ ನಿಮ್ಮಲ್ಲೇ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ನಿಮ್ಮಲ್ಲಿ ಅಕಸ್ಮಾತ್ ಯಾರಿಗಾದ್ರೂ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇದ್ದರೆ ಅಂಥವ್ರು ಕೂಡ ರಾಯರ ಮುಂದೆ ಒಂದು ಗ್ಲಾಸ್ ನೀರಿಟ್ಟು ಆರೋಗ್ಯ ಸಮಸ್ಯೆ ಇರೋರಿಗೆ ಕುಡಿಯೋದಕ್ಕೆ ಕೊಡೋದ್ರಿಂದ ಅವರ ಆರೋಗ್ಯ ಸುಧಾರಿಸುತ್ತೆ, ಇದು ಸತ್ಯ. ಹೀಗೆ ನಾನು ಪ್ರತಿನಿತ್ಯ ರಾಯರ ಮುಂದೆ ಇಟ್ಟಿರೋ ನೀರನ್ನ ನೆಕ್ಸ್ಟ್ ಡೇ ಕುಡಿತೀನಿ. ಕುಡಿಯುವಾಗ ಒಂದಿನ ಕಪ್ಪು ನನ್ನ ಬಾಯಿಗೆ ಟಚ್ ಆಯಿತು. ನಾನು ರಾಯರಿಗೆ ಯಾವುದನ್ನೇ ಎಂಜಲು ಮಾಡಿರೋದನ್ನು ಇಡೋದಕ್ಕೆ ಮನೇಲಿ ಬಿಡಲ್ಲ. ಹಾಗಾಗಿ ಆ ಕಪ್ಪು ಮತ್ತು ಈ ಬೆಳ್ಳಿ ದೀಪ ಎರಡನ್ನೂ ತೊಗೊಂಡು ಹೋಗಿ ನಿನ್ನೆ ಕೊಟ್ಟು ಆ 7 ಕಪ್ಗಳು ಬೇಕು ಕೊಡಿ ಅಂತ ಕೇಳಿದೆ. 7ರಲ್ಲಿ 5 ಮಾತ್ರ ಇತ್ತು. 5 ಗ್ಲಾಸ್ಗಳಲ್ಲೂ ಕೂಡ ಗ್ರಾಮ್ಸ್ಗಳು ವೇರಿಯೇಷನ್ ಆಗ್ತಿತ್ತು. ಅದಕ್ಕೆ ಶಾಪ್ ಅವ್ರು ಹೇಳಿದ್ರು, ವೆಡ್ನೆಸ್ಡೇ ಮಾರ್ನಿಂಗ್ ಬನ್ನಿ ಮೇಡಮ್, ನಿಮಗೆ 7 ಕಪ್ಗಳನ್ನು ಕೂಡ ಬೆಳಗ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ರೆಗ್ಯುಲರ್ ಆಗಿ ಹೋಗೋ ಶಾಪ್ ಅಲ್ವಾ, ಹಾಗಾಗಿ ವೆಡ್ನೆಸ್ಡೇ ಎಲ್ಲವೂ ಒಂದೇ ಗ್ರಾಮ್ಗೆ 7 ಮಾಡ್ಕೊಡ್ತೀನಿ, ಇವಾಗ ತೊಗೊಂಡ್ರೆ 5 ಇರೋದು ಅಂತ ಹೇಳಿದ್ರು. ಬಟ್ ಸೇಮ್ ಪಿಕ್ ಇಲ್ಲೇನು ತೋರಿಸ್ತಿದ್ದೀನಿ ಫೋಟೋದಲ್ಲಿ, ಇದೇ ನಾನು ಬುಧವಾರ ರಾಯರಿಗೆ ಅಂತ ತೊಗೊಳ್ತಿರೋದು. ನಮಗಿವತ್ತು ತೊಗೊಳ್ಳೋ ಶಕ್ತಿ ಇಲ್ಲದೆ ಇದ್ರೂ ನಿಮ್ಗೇನಾದರೂ ಒಂದು ಇಷ್ಟ ಇದ್ದರೆ ರಾಯರ ಹತ್ರ ಹೇಳ್ಕೊಳ್ಳಿ, ನಿಮ್ಮ ತಂದೆ ರೀತಿ. ಖಂಡಿತ ರಾಯರು ನಾವೇನೇ ಹೇಳಿದ್ರು ಕೇಳಿಸ್ಕೊಂಡಿರ್ತಾರೆ. ತಡ ಆಗ್ಬೋದು, ನಾವು ಇವತ್ತು ಹೇಳಿದ್ರೆ ಒಂದು ವರ್ಷ ಆದಮೇಲೆ ಕೊಡ್ಬೋದು ಅಥವಾ 2 ವರ್ಷ ಆದಮೇಲೆ ಕೊಡ್ಬೋದು. ರಾಯರು ನಾವು ಅವ್ರ ಮುಂದೆ ಮಕ್ಕಳಾಗೆ ಕೂತು ಅವ್ರನ್ನ ತಂದೆ ಭಾವನೆಯಲ್ಲಿ ನೋಡಿ ನಮಗೇನೋ ಈ ಥರ ಇಷ್ಟ ಇದೆ, ನಮಗೆ ಬೇಕು ಅಂತ ಕೇಳ್ಕೊಂಡ್ರೆ ಕೊಟ್ಟೇ ಕೊಡ್ತಾರೆ. ಯಾವತ್ತೂ ಕೂಡ ಇಲ್ಲ ಅಂತ ಅನ್ನಲ್ಲ ಅವರು, ಕೊಟ್ಟೇ ಕೊಡ್ತಾರೆ. ನಾವೇನು ಕೇಳಿದ್ರು ರಾಯರು ಕೊಡ್ತಾರೆ. ನಾನು ಈ ಕಪ್ಗಳನ್ನ ತೊಗೊಂಡು ಬಂದೆ. ನನಗೆ ನಾಳೆ ಬೆಳಗ್ಗೆ ಸಿಗುತ್ತೆ. ಮೋಸ್ಟ್ಲಿ ನಾನು ಬೆಳಗ್ಗೆ ರಾಯರಿಗೆ ಸೇವೆ ಎಲ್ಲ ಸಲ್ಲಿಸಿದ್ಮೇಲೆ ಸಿಗುತ್ತೆ. ಬಟ್ ಸಂಜೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಗುರುವಾರದ ಪೂಜೆಗೆ ಮನೇಲಿ ಬಳಸ್ತೀನಿ. ಇದನ್ನೇ ತೊಗೊಂಡೋಗಿ ರಾಯರಿಗೆ ಕೊಡಬೇಕು ಅಂತ ಏನಿಲ್ಲ. ನಾಳೆ ಅಕ್ಷಯ ತೃತೀಯ ದಿನ ಇರೋದ್ರಿಂದ ರಾಯರಿಗೆ ಅಂತ ಪ್ರೀತಿಯಿಂದ ಒಂದು ದಳ ತುಳಸಿನೋ ಇಲ್ಲ ಒಂದೆರಡು ಬಣ್ಣದ ಹೂಗಳನ್ನ ತಗೊಂಡೋಗಿ ಕೊಟ್ಟು ದೇವಸ್ಥಾನಗಳಲ್ಲಿ ಅಥವಾ ಮಠಗಳಲ್ಲಿ ರಾಯರ ಅನುಗ್ರಹನ ಪಡ್ಕೊಳ್ಳಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.